ಇನ್ನು ಮೈಸೂರಿನಲ್ಲಿ ಸರ್ಕಾರದ ಸಾಧನಾ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಮಹಾರಾಜ ಕಾಲೇಜು ಮೈದಾನದಲ್ಲಿ ಬೃಹತ್ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ 11:25ಕ್ಕೆ ಈ ಒಂದು ಸಮಾವೇಶವನ್ನ ಉದ್ಘಾಟಿಸಲಿದ್ದಾರೆ ಸಿಎಂ. ಸಮಾವೇಶದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಜನರು ಭಾಗಿಯಾಗುವಂತ ನಿರೀಕ್ಷೆ ಇದೆ. 2600 ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ, ಲೋಕಾರ್ಪಣೆ ಇವೆಲ್ಲವನ್ನ ಕೂಡ ಮಾಡಲಾಗತ್ತೆ. ಸಾಧನಾ ಸಮಾವೇಶ ಮುಖಾಂತರವಾಗಿ ಹಳೇ ಮೈಸೂರು ಭಾಗದಲ್ಲಿ ಶಕ್ತಿ ಪ್ರದರ್ಶನವನ್ನ ಮಾಡೋದು ಇಲ್ಲಿ ಪ್ಲಾನ್ ಆಗಿರೋದು ಮುಖ್ಯವಾಗಿ. ತವರು ಜಿಲ್ಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಪವರ್ ಶೋ ಅನ್ನ ಮಾಡೋದಕ್ಕೆ ಈ ವೇದಿಕೆ ರೆಡಿ ಆಗಿದೆ. ಸಿಎಂ ಶಕ್ತಿ ಪ್ರದರ್ಶನಕ್ಕೆ ಮೈಸೂರಿನಲ್ಲಿ ವೇದಿಕೆ ಸಜ್ಜಾಗಿದ್ದು, ವೇದಿಕೆ ಮಧ್ಯದಲ್ಲಿ ನಡ್ಕೊಂಡು ಬರೋದಕ್ಕೆ ಸ್ಪೆಷಲ್ ಟ್ರ್ಯಾಕ್ನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಸೊ ಯಾಕೆ ಈ ಸ್ಪೆಷಲ್ ಟ್ರ್ಯಾಕ್ ಅಂತ ಅಂದ್ರೆ, ವೇದಿಕೆಯಿಂದ ಬಹುದೂರದವರೆಗೂ ಜನಗಳು ಕೂತಿರ್ತಾರೆ. ಹತ್ರದಿಂದ ಸಿದ್ದರಾಮಯ್ಯನವ್ರು ನೋಡ್ಬೇಕಂತ ಆಸೆ ಇರತ್ತೆ, ಸಿದ್ದರಾಮಯ್ಯನವರನ್ನ ಹತ್ರದಿಂದ ನೋಡ್ಬೇಕು ಅನ್ನೋದು ಎಷ್ಟೋ ಮಂದಿಯ ಆಸೆ ಇರತ್ತೆ. ಹಾಗಾಗಿ ಜನರನ್ನು ಕೂಡ ತೀರಾ ಹತ್ರದಿಂದ ನೋಡ್ಬೇಕು ಅನ್ನೋದು. ಹಾಗಾಗಿ ಆ ಟ್ರ್ಯಾಕ್ನ ಮಾಡ್ಬಿಟ್ರೆ ಸೊ ಕಾರ್ಯಕ್ರಮದ ಪ್ರಾರಂಭದಿಂದ ಅಂತ್ಯದವರೆಗೂ ಅಲ್ಲಿ ನಡ್ಕೊಂಡು ಬರೋದ್ರಿಂದ ಎಲ್ಲ ಜನರಿಗೂ ರೀಚ್ ಆಗಕ್ಕಾಗತ್ತೆ ಅಂತ. ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶವೇ ಸಿದ್ದರಾಮಯ್ಯನವರ ವರ್ಚಸ್ ಹೆಂಗಿದೆ ಅಂತ ಎಲ್ರಿಗೂ ತೋರಿಸ್ಬೇಕು ಅಂತ, ಅವರ ಪವರ್ ಶೋ ಮಾಡೋದಕ್ಕೆ ಅಂತಾನೆ ಈ ಕಾರ್ಯಕ್ರಮ ಇರೋದು. ಹಾಗಾಗಿ ಸಿದ್ದರಾಮಯ್ಯನವರನ್ನ ಹೈಲೈಟ್ ಮಾಡೋದಕ್ಕೆ, ಅವರ ಪವರ್ ಶೋಗೋಸ್ಕರ ಏನೇನು ಮಾಡಬಹುದೋ ಅದೆಲ್ಲವನ್ನ ಕೂಡ ಈ ಕಾರ್ಯಕ್ರಮದಲ್ಲಿ ಮಾಡಲಾಗಿದೆ. ನೋಡಿ, ಪ್ರಮುಖವಾಗಿ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳು ಜನಮೆಚ್ಚುಗೆಗೆ ಪಾತ್ರವಾಗಿದೆ. ಹಾಗೆಯೇ ಇಷ್ಟು ಕೋಟಿ ಅನುದಾನಗಳು ಬಿಡುಗಡೆ ಮಾಡ್ತಾ ಇದ್ದೀವಿ, ಹಲವು ಕಾಮಗಾರಿಗಳು ಶಂಕುಸ್ಥಾಪನೆಗಳನ್ನ ಮಾಡ್ತಾ ಇದ್ದೀವಿ ಅನ್ನೋದು ಜನರಿಗೆ ರೀಚ್ ಮಾಡೋದು ಒಂದು ಉದ್ದೇಶ. ಇನ್ನೊಂದು ಉದ್ದೇಶ ಸ್ವತಃ ಸಿದ್ದರಾಮಯ್ಯನವರ ತವರು ಕ್ಷೇತ್ರ ಇದು. ಈ ಭಾಗದಲ್ಲಿ ಕಾಂಗ್ರೆಸ್ ಬಹಳ ಪ್ರಬಲವಾಗಿದೆ. ಜೆಡಿಎಸ್ ಇದ್ರೂ ಕೂಡ ಇತ್ತೀಚೆಗೆ ಕಾಂಗ್ರೆಸ್ ಮತ್ತಷ್ಟು ಪ್ರಬಲ ಆಗಿದೆ. ಮೈಸೂರು ಭಾಗದಲ್ಲಿ ಬಿಜೆಪಿ ತನ್ನ ಪ್ರಾಬಲ್ಯವನ್ನು ಸಾಧಿಸಬೇಕು ಅಂತ ಪ್ರಯತ್ನಿಸ್ತಾ ಇದೆ, ಆ ಹಂತದಲ್ಲಿ ಸಾಗ್ತಾ ಇದೆ. ಒಂದು ವಿರೋಧ ಪಕ್ಷಗಳಿಗೂ ಕೂಡ, ಪ್ರತಿಪಕ್ಷಗಳಿಗೂ ಕೂಡ ತನ್ನ ವರ್ಚಸ್ಸು ಏನು ಅನ್ನೋದನ್ನ ತೋರಿಸ್ಬೇಕಾಗಿದೆ. ಇನ್ನೊಂದು, ಸ್ವತಃ ಕಾಂಗ್ರೆಸ್ನಲ್ಲೇ ಸಿದ್ದರಾಮಯ್ಯನವ್ರಿಗೆ ಕೆಲವೊಂದಷ್ಟು ವಿರೋಧಿಗಳಿದ್ದಾರೆ. ಸಿಎಂ ಬದಲಾವಣೆ, ಇನ್ನೊಂದು ಮತ್ತೊಂದು ಅದೆಲ್ಲ ಬೆಳವಣಿಗೆಗಳಾಗಿದೆ. ಹಾಗಾಗಿ ತನ್ನದೇ ಪಕ್ಷದವ್ರಿಗೂ ಕೌಂಟರ್ ಕೊಡಬೇಕು. ನೋಡಿ, ಸಿದ್ದರಾಮಯ್ಯನವರು ಒಂದು ಕಾರ್ಯಕ್ರಮದಲ್ಲಿ ಇರ್ತಾರೆ ಅಂತಂದ್ರೆ ಎಷ್ಟು ಜನ ಸೇರ್ತಾರೆ, ಜನಶಕ್ತಿ ಹೆಂಗಿದೆ, ಜನ ಬೆಂಬಲ ಹೆಂಗಿದೆ, ಅವ್ರ ವರ್ಚಸ್ಸು ಯಾವ ತರ ಇದೆ ಅನ್ನೋದನ್ನ ತೋರಿಸ್ಬೇಕು. ಮತ್ತೊಂದು, ಹೈಕಮಾಂಡ್ ನಾಯಕರಿಗೂ ಕೂಡ ಸಿದ್ದರಾಮಯ್ಯನವರ ವರ್ಚಸ್ಸು ಮತ್ತೆ ಗೊತ್ತಾಗ್ಬೇಕು. ಆಲ್ರೆಡಿ ಸಿದ್ದರಾಮಯ್ಯನವ್ರ ವರ್ಚಸ್ಸು ಗೊತ್ತಿದೆ ಹೈಕಮಾಂಡ್ ನಾಯಕರಿಗೆ, ಆದ್ರೆ ಈ ಅಧಿಕಾರಕ್ಕೆ ಬಂದು 2.5 ವರ್ಷ ಕಳೀತಾ ಬಂದ್ರೂ ಅದೇ ವರ್ಚಸ್ಸು, ಅದೇ ಹುಮ್ಮಸ್ಸು, ಅದೇ ಕ್ರೇಜು, ಅದೇ ಪವರ್ ಶೋ ಎಲ್ಲವೂ ಹಾಗೇ ಇದೆ ಅನ್ನುವಂಥದ್ದು ಹೈಕಮಾಂಡ್ ನಾಯಕರಿಗೂ ಕೂಡ ಗೊತ್ತಾಗಬೇಕು. ಆ ಕಾರಣಕ್ಕಾಗಿಯೇ ಈ ಸಮಾವೇಶವನ್ನ ಬಹಳ ಮೃತುವರ್ಜಿ ವಹಿಸಿ ಮಾಡಲಾಗ್ತಾ ಇದೆ. ಎಚ್.ಸಿ. ಮಹದೇವಪ್ಪ ಅವರು ಸಿದ್ದರಾಮಯ್ಯನವರ ಆಪ್ತರು, ಅವರು ಈ ಒಂದು ಕಾರ್ಯಕ್ರಮದ ಉಸ್ತುವಾರಿಯನ್ನು ವಹಿಸ್ಕೊಂಡಿದ್ದಾರೆ. ಕಾರ್ಯಕ್ರಮ ಹೇಗೆ ಸಾಗಬೇಕು, ಹೇಗೆ ನಡಿಬೇಕು, ಎಷ್ಟೊತ್ತಿಗೆ ಕಾರ್ಯಕ್ರಮ ಉದ್ಘಾಟನೆ ಆಗಬೇಕು, ಜನ ಹೇಗೆ ಬರ್ತಾರೆ, ಎಷ್ಟು ಬರ್ತಾರೆ, ಅವರಿಗೇನು ವ್ಯವಸ್ಥೆ, ಪ್ರತಿಯೊಂದನ್ನು ಕೂಡ ಖುದ್ದಾಗಿ ಎಚ್.ಸಿ. ಮಹದೇವಪ್ಪನವರು, ಸಿದ್ದರಾಮಯ್ಯನವರ ಆಪ್ತರು ಈ ಕಾರ್ಯಕ್ರಮವನ್ನ ಮೇಲ್ವಿಚಾರಕರಾಗಿ, ಉಸ್ತುವಾರಿಯಾಗಿ ನೋಡ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಒಂದು ಕಲ್ಲಿಗೆ 3ರಿಂದ 4 ಹಕ್ಕಿಯನ್ನು ಹೊಡೆಯುವಂತ ಪ್ರಯತ್ನದಲ್ಲಿ ಇದ್ದಾರೆ. ಇದರ ಜೊತೆಗೆ ಇದಕ್ಕೊಂದಷ್ಟು ವ್ಯಂಗ್ಯಗಳು ವ್ಯಕ್ತವಾಗ್ತಾ ಇದ್ರು ಈಗ ಆಲ್ರೆಡಿ ಕೆಲವು ಕಾರ್ಯಕ್ರಮಗಳು ಸಕ್ಸಸ್ ಆಗಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚಿತವಾಗಿ ಇದೇ ಮೈಸೂರಿನಲ್ಲಿ ಸಾಕಷ್ಟು ಸಮಾವೇಶಗಳನ್ನು ಮಾಡಿದ್ದಿದೆ. ನಾವು ಆ ಯೋಜನೆಯನ್ನ ಈ ಯೋಜನೆಯನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಿದೆ, ಜಾರಿಗೆ ತಂದಿದ್ದೂ ಇದೆ. ಇಲ್ಲೇ ನಿಂತ್ಕೊಂಡು ಕೆಲವೊಂದಷ್ಟು ಯೋಜನೆಗಳನ್ನ ಘೋಷಣೆ ಮಾಡಿದ್ದು ಇದೆ, ಅಂದ್ರೆ ಮೈಸೂರಿನಲ್ಲಿ ಅನೌನ್ಸ್ ಮಾಡಿದ್ದು ಇದೆ. ಆ ಯೋಜನೆಗಳು ಸಕ್ಸಸ್ಫುಲ್ ಆಗಿ ಸಾಗ್ತಾ ಇದೆ. ಒಂದು ವರ್ಷ ಕೊಡ್ತಾರೆ, ಆಮೇಲೆ ಕೊಡಲ್ಲ ಅಂತ ಹೇಳ್ದವ್ರಿಗೂ ಕೂಡ ಉತ್ತರ ಕೊಟ್ಟಿದ್ದಾರೆ. ತಾವಿರೋವರೆಗೂ, ತಮ್ಮ ಅಧಿಕಾರ ಇರೋವರೆಗೂ ಕೂಡ ಆ ಗ್ಯಾರಂಟಿ ಯೋಜನೆಗಳು ಇರುತ್ತೆ ಅಂತ. ಸೊ ಆ ವಿಚಾರವನ್ನ ಕೂಡ ಇಲ್ಲಿ ಪ್ರಸ್ತಾಪಿಸಬೇಕು. ಹಾಗಾಗಿ ಈ ಕಾರ್ಯಕ್ರಮ ಹೈಲೈಟ್ ಆಗ್ತಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್, ಮೈಸೂರಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪುನೀತ್, ಈ ಕಾರ್ಯಕ್ರಮ ಮೇಲ್ನೋಟಕ್ಕೆ ಸಾಧನಾ ಸಮಾವೇಶ ಅಂತ ಕಾಣಿಸ್ಕೊಳ್ತಾ ಇದ್ರೂ ಕೂಡ ನಾನಾ ರೀತಿಯಾದಂಥ ಪ್ಲಾನ್ಸ್ ಅಂತೂ ಇದೆ. ಸಿದ್ದರಾಮಯ್ಯನವರು ಒಂದು ಕಲ್ಲಲ್ಲಿ 3ರಿಂದ 4 ಹಕ್ಕಿ ಹೊಡಿಬೇಕು ಅಂತ ಪ್ರಯತ್ನದಲ್ಲಿದ್ದಾರೆ. ಒಂದು ಸ್ವಪಕ್ಷದವರಿಗೆ ತನ್ನ ವರ್ಚಸ್ ತೋರಿಸ್ಬೇಕು, ಹೈಕಮಾಂಡ್ ನಾಯಕರಿಗೂ ನನ್ನ ವರ್ಚಸ್ ಇನ್ನೂ ಹಾಗೆ ಇದೆ ಅಂತ ತೋರಿಸ್ಬೇಕು, ಬಿಜೆಪಿಯವ್ರಿಗೂ ತೋರಿಸ್ಬೇಕು. ಸೊ ಈ ಪ್ಲಾನ್ ಅಲ್ಲಿ ಇದ್ದಾರೆ. ಸೊ ಹಾಗಾಗಿ ಈ ಕಾರ್ಯಕ್ರಮವನ್ನ ಎಷ್ಟು ಮೃತುವರ್ಜಿ ವಹಿಸಿ ಮಾಡ್ತಾ ಇದ್ದಾರೆ, ಯಾವ ತರ ಪ್ಲಾನ್ ಇದೆ, ಏನೇನ್ ಆಗ್ತಾ ಇದೆ ಅಂತ.
ಖಂಡಿತವಾಗಿ ನೀತಿ, ಇಲ್ಲಿ ಸಾಧನಾ ಸಮಾವೇಶದ ಮೂಲಕ ಎದುರಾಳಿಗಳಿಗೆ ತಿರುಗೇಟನ್ನ ಕೊಡ್ಲಿಕ್ಕೆ ಮುಖ್ಯಮಂತ್ರಿಗಳು ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಇವತ್ತಿನ ಈ ಒಂದು ಸಮಾವೇಶ ಕಂಡು ಬರ್ತಾ ಇರತಕ್ಕಂಥದ್ದು. ಸುಮಾರು 2600 ಕೋಟಿಗೂ ಹೆಚ್ಚಿನ ಅನುದಾನದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಏನ್ ಮಾಡ್ಲಾಗ್ತಾ ಇದೆ, ಇದಕ್ಕೆ ಚಾಲನೆಯನ್ನು ಕೊಡ್ತಕ್ಕಂಥದ್ದು, ಉದ್ಘಾಟನೆಯನ್ನ ಮಾಡ್ತಕ್ಕಂಥ ಒಂದು ಸಾಧನಾ ಸಮಾವೇಶ ಇದಾಗಿರ್ತಕ್ಕಂಥದ್ದು. ತವರು ಜಿಲ್ಲೆಯಲ್ಲಿ ಈ ಒಂದು ಸಮಾವೇಶವನ್ನ ಮಾಡುವ ಮುಖಾಂತರ ಶಕ್ತಿ ಪ್ರದರ್ಶನಕ್ಕೆ ಮುಖ್ಯಮಂತ್ರಿಗಳು ಸಜ್ಜಾಗಿರ್ತಕ್ಕಂಥದ್ದು. ಈಗಾಗಲೇ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಒಂದು ಬೃಹತ್ ವೇದಿಕೆಯನ್ನ ನಿರ್ಮಾಣ ಮಾಡಲಾಗಿದೆ. 1 ಲಕ್ಷಕ್ಕೂ ಹೆಚ್ಚಿನ ಜನ ಸೇರುವಂತಹ ನಿರೀಕ್ಷೆಯು ಕೂಡ ಇರ್ತಕ್ಕಂಥದ್ದು. ಕೇಂದ್ರದ ನಾಯಕರು ಜೊತೆಗೆ ರಾಜ್ಯದ ನಾಯಕರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಭಾಗಿಯಾಗುವ ಮುಖಾಂತರ ತಮ್ಮ ಸರ್ಕಾರದ ಸಾಧನೆಯ ಬಗ್ಗೆ ಇಲ್ಲಿ ಜನರಿಗೆ ಮಾಹಿತಿಯನ್ನ ಕೊಡ್ತಕ್ಕಂಥದ್ದು, ಜೊತೆಗೆ ತಮ್ಮ ಸಾಧನೆಯ ಬಗ್ಗೆ ಹೇಳಿಕೊಳ್ಳುವಂತಹ ಒಂದು ಕೆಲಸವನ್ನ ಮಾಡಲಾಗುತ್ತೆ. ಇನ್ನ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ನವೆಂಬರ್ ಕ್ರಾಂತಿ ಆಗುತ್ತೆ, ಮುಖ್ಯಮಂತ್ರಿಗಳು ಬದಲಾಗ್ತಾರೆ, ಏನು ಅವರವರ ಅವಧಿಗಳು ಮುಗಿದಿದ್ದಾವೆ, ಈ ತರದ ಚರ್ಚೆಗಳಿದ್ದಾವೆ. ಎಲ್ಲ ಚರ್ಚೆಗಳಿಗೂ ಕೂಡ ಈ ಒಂದು ವೇದಿಕೆ ಉತ್ತರವನ್ನ ಕೊಡುತ್ತೆ. ಇನ್ನು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಈ ಒಂದು ವೇದಿಕೆಯ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳೇ ಪ್ರಮುಖವಾಗಿ ಬಿಂಬಿತವಾದಂತಹ ವ್ಯಕ್ತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ವೇದಿಕೆಯ ಮುಂಭಾಗದಲ್ಲಿ ಹಾಕಲಾಗಿರುವಂತಹ ಆಸನಗಳೇನಿದ್ದಾವೆ, ಈ ಆಸನಗಳಲ್ಲೆಲ್ಲದರಲ್ಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭಾವಚಿತ್ರ ಇರ್ತಕ್ಕಂಥ ಫ್ಲೆಕ್ಸ್ಗಳನ್ನ, ಅಂದ್ರೆ ಆ ಒಂದು ಭಾವಚಿತ್ರಗಳನ್ನ, ಫೋಟೋಗಳನ್ನ ಇಡ್ಲಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬ ಜನ ಕೂಡ ಇಲ್ಲಿ ಬರ್ತಕ್ಕಂಥವ್ರು ಏನಿರ್ತಾರೆ, ಆಯಾ ಆಸನಗಳಲ್ಲಿ ಕುಳಿತುಕೊಳ್ಳುವಂತಹ ಸಂದರ್ಭದಲ್ಲಿ ಆ ಒಂದು ಫೋಟೋಗಳನ್ನ ಹಿಡಿದುಕೊಳ್ತಾರೆ. ಅದು ಬಹಳ ವಿಶೇಷ ಅಂತ ಹೇಳಿದ್ರೆ ಆ ಒಂದು ಫೋಟೋದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೊರತುಪಡಿಸಿ DK Shivakumar ಅವರಾಗ್ಲಿ ಅಥವಾ ಕಾಂಗ್ರೆಸ್ನ ಯಾವುದೇ ನಾಯಕರ ಫೋಟೋಗಳು ಇರೋದಿಲ್ಲ, ಅವರ ಭಾವಚಿತ್ರಗಳು ಇಲ್ಲವೇ ಇಲ್ಲ. ಇಲ್ಲಿ ಕಂಪ್ಲೀಟ್ ಆಗಿ ಎಲ್ಲ ಆಸನಗಳಲ್ಲಿರ್ತಕ್ಕಂಥದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭಾವಚಿತ್ರ ಮಾತ್ರ. ಈ ಒಂದು ಫೋಟೋಗಳನ್ನ ಆ ಸಿದ್ದರಾಮಯ್ಯನವರ ಅಭಿಮಾನಿ ಜೆ ಆನಂದ ಅನ್ನೋ ಒಬ್ಬ ವ್ಯಕ್ತಿ ಈ ಎಲ್ಲ ಫೋಟೋಗಳ ಪ್ರಿಂಟ್ ಅನ್ನು ಮಾಡಿಸುವ ಮುಖಾಂತರ ಪ್ರತಿಯೊಂದು ಆಸನಕ್ಕೂ ಕೂಡ, ಅಂದ್ರೆ ಎಡಭಾಗ ಇರ್ಬೋದು, ಜೊತೆಗೆ ಬಲಭಾಗ ಇರ್ಬೋದು, ಈ ಭಾಗಗಳಲ್ಲಿ ಫೋಟೋಗಳನ್ನ ಇಡ್ಲಾಗಿರ್ತಕ್ಕಂಥದ್ದು. ಇದನ್ನ ಜನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ 200 ಮೀಟರ್ ರ್ಯಾಂಪ್ ಅನ್ನು ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಆ ರ್ಯಾಂಪ್ ನಲ್ಲಿ ಬಂದಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಈ ಒಂದು ಭಾವಚಿತ್ರವನ್ನು ತೋರ್ಪಡಿಸುವಂತಹ ಒಂದು ಕೆಲಸ ಕೂಡ ಆಗತ್ತೆ. ಇನ್ನು ಪ್ರಮುಖವಾಗಿ ಈ ಎಲ್ಲ ಬೆಳವಣಿಗೆಗಳನ್ನು ನೋಡಿದಂತಹ ಸಂದರ್ಭದಲ್ಲಿ ಇದು ಮುಖ್ಯಮಂತ್ರಿಗಳ ಶಕ್ತಿ ಪ್ರದರ್ಶನ. ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ನಲ್ಲಿ ಒಪ್ಪಂದ ಆಗಿದೆ, ಮುಖ್ಯಮಂತ್ರಿಗಳು ಇವ್ರಿರ್ತಾರೆ, ಮತ್ತೆ ಮತ್ತೊಬ್ಬರು ಚೇಂಜ್ ಆಗ್ತಾರೆ, ಈ ತರದ ಒಂದು ಚರ್ಚೆಗಳೇನಿದ್ದಾವೆ, ಎಲ್ಲಾ ಚರ್ಚೆಗಳಿಗೂ ಉತ್ತರವನ್ನು ಕೊಡೋ ರೀತಿಯಲ್ಲಿ ಈ ಒಂದು ವೇದಿಕೆ ಇರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಸಮಾವೇಶವನ್ನ ಮಾಡ್ಲಾಗ್ತಾ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಹೈಕಮಾಂಡ್ಗೂ ಕೂಡ ತನ್ನ ಸಾಮರ್ಥ್ಯ ಎಷ್ಟರ ಮಟ್ಟಿಗಿದೆ, ತನಗೆ ಜನಬೆಂಬಲ ಎಷ್ಟರ ಮಟ್ಟಿಗಿದೆ, ಇದನ್ನ ಆ ಒಂದು ಸಂದೇಶವನ್ನು ಕೊಡಬೇಕು ಅನ್ನೋ ಒಂದು ಆ ಉದ್ದೇಶವೂ ಕೂಡ ಇದರಲ್ಲಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಅವರ ಒಂದು ಸಮಾವೇಶಗಳನ್ನು ಗಮನಿಸಿದಂತಹ ಸಂದರ್ಭದಲ್ಲಿ ಸಿದ್ದರಾಮೋತ್ಸವ ಇರಬಹುದು, ಜೊತೆಗೆ ಮೈಸೂರಿನಲ್ಲಿ ಕಾಂಗ್ರೆಸ್ ಜನಾಂದೋಲನ ಮಾಡಿದಂತಹ ಸಂದರ್ಭ ಇರಬಹುದು, ಇದನ್ನೆಲ್ಲವನ್ನು ನೋಡಿದಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಸಾಮರ್ಥ್ಯ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿ ಈಗಾಗಲೇ ತಿಳಿಪಡಿಸಿರ್ತಕ್ಕಂಥದ್ದು. ಆದ್ರೆ ಈಗ ಮತ್ತೊಮ್ಮೆ ಏನು ಮುಖ್ಯಮಂತ್ರಿಗಳ ಬದಲಾವಣೆಯ ಒಂದು ಚರ್ಚೆ ಏನಿದೆ, ಈ ಒಂದು ಚರ್ಚೆ ಇರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಜೊತೆಗೆ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರ ಒಂದು ಹೇಳಿಕೆಗಳೇನಿದ್ದಾವೆ, ಅವರು ಬದಲಾಗ್ತಾರೆ ಅನ್ನೋ ಒಂದು ರೀತಿಯಲ್ಲಿ ಟೀಕೆಗಳನ್ನು ಮಾಡ್ತಕ್ಕಂಥದ್ದು ಇರಬಹುದು, ಜೊತೆಗೆ ಟಾಂಗನ್ನು ಕೊಡ್ತಕ್ಕಂಥದ್ದು ಇರಬಹುದು, ಇದನ್ನೆಲ್ಲವನ್ನು ಏನು ಮಾಡ್ಲಾಗ್ತಾ ಇದೆ, ಇದೆಲ್ಲದಕ್ಕೂ ಕೂಡ ಅವರೆಲ್ಲರ ಬಾಯಿಗಳನ್ನು ಮುಚ್ಚಿಸುವಂತಹ ನಿಟ್ಟಿನಲ್ಲಿ ತನ್ನ ಸಾಮರ್ಥ್ಯ ಎಷ್ಟರ ಮಟ್ಟಿಗಿದೆ ಅನ್ನೋ ಒಂದು ಸಂದೇಶವನ್ನ ಈ ಸಮಾವೇಶದ ಮೂಲಕ ನೀಡಲಿಕ್ಕೆ ಮುಖ್ಯಮಂತ್ರಿಗಳು ಸಜ್ಜಾಗಿರ್ತಕ್ಕಂಥದ್ದು. ಇನ್ನು ಲಕ್ಷಕ್ಕೂ ಹೆಚ್ಚು ಜನ ಸೇರುವಂತಹ ಈ ಒಂದು ಸಮಾವೇಶದಲ್ಲಿ ಹೆಚ್ಚಿನ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು. ಅಕ್ಕಪಕ್ಕದ ಜಿಲ್ಲೆಗಳಲ್ಲಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಗಳನ್ನ ಇಲ್ಲಿಗೆ ಕರೆಸಿಕೊಳ್ಳುವ ಮುಖಾಂತರ ಹೆಚ್ಚಿನ ಭದ್ರತೆಯನ್ನ ಇಲ್ಲಿ ನಿಯೋಜನೆ ಮಾಡಲಾಗಿರ್ತಕ್ಕಂಥದ್ದು. ಜೊತೆಗೆ ಬರುವಂತಹ ಜನರಿಗೆ, ಜೊತೆಗೆ ಕಾಂಗ್ರೆಸ್ನ ಕಾರ್ಯಕರ್ತರೇನಿರ್ತಾರೆ ಅವರೆಲ್ಲರಿಗೂ ಕೂಡ ಊಟದ ವ್ಯವಸ್ಥೆ ಇರ್ಬೋದು, ಜೊತೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆಗಳನ್ನ ಮಾಡಲಾಗಿರ್ತಕ್ಕಂಥದ್ದು. ಬಹಳ ವಿಶೇಷ ಅಂತ ಹೇಳಿದ್ರೆ ಈ ಒಂದು ಕಂಪ್ಲೀಟ್ ಸಮಾವೇಶವನ್ನ ನೋಡಿದಂತಹ ಸಂದರ್ಭದಲ್ಲಿ ಇದು ಸಿದ್ದರಾಮಯ್ಯನವರ ಸಾಮರ್ಥ್ಯ, ಸಿದ್ದರಾಮಯ್ಯನವರ ಶಕ್ತಿ ಅನ್ನೋದನ್ನ ಇಲ್ಲಿ ಪ್ರಮುಖವಾಗಿ ಬಿಂಬಿಸಲಾಗುತ್ತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟರ ಮಟ್ಟಿಗೆ ಈ ಒಂದು ಬೃಹತ್ ವೇದಿಕೆಯನ್ನ ನಿರ್ಮಾಣ ಮಾಡಲಾಗಿದೆ. ಬರುವಂತಹ ಜನರಿಗೆ ಇಲ್ಲಿ ತಮ್ಮ ಸಾಧನೆ ಎಷ್ಟರ ಮಟ್ಟಿಗಿದೆ, ಕಾಂಗ್ರೆಸ್ ಸರ್ಕಾರ ಈಗ 2 ವರ್ಷಗಳನ್ನು ಏನು ಪೂರೈಸಿದೆ ರಾಜ್ಯದಲ್ಲಿ, ಈ ಒಂದು ಹಿನ್ನೆಲೆಯಲ್ಲಿ ಸಾಧನೆಗಳನ್ನ ಈ ಒಂದು 5 ಯೋಜನೆಗಳಿರಬಹುದು, ಅಂದ್ರೆ ಏನು ಕಾಂಗ್ರೆಸ್ ಸರ್ಕಾರದ ಪ್ರಮುಖವಾದಂತಹ ಯೋಜನೆಗಳು ಶಕ್ತಿ ಯೋಜನೆ ಇರ್ಬೋದು, ಯುವ ನಿಧಿ ಇರ್ಬೋದು, ಜೊತೆಗೆ ಅನ್ನಭಾಗ್ಯ ಇರ್ಬೋದು, ಈ 5 ಯೋಜನೆಗಳೇನಿದ್ದಾವೆ, ಗೃಹಲಕ್ಷ್ಮಿ, ಈ ಎಲ್ಲವೂ ಸೇರಿದಂತೆ ಇವತ್ತಿನ 2600 ಕೋಟಿ ಅನುದಾನದ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನು ನೀಡಲಾಗುತ್ತೆ. ಶಂಕುಸ್ಥಾಪನೆ ಇರಬಹುದು, ಜೊತೆಗೆ ಉದ್ಘಾಟನಾ ಕಾರ್ಯಕ್ರಮ ಏನಿದೆ, ಈ ಮೂಲಕ ಜನರಿಗೆ ತಮ್ಮ ಸರ್ಕಾರದ ಸಾಧನೆಯನ್ನ ಹೇಳಿಕೊಳ್ಳೋದ್ರ ಜೊತೆಗೆ ತಮ್ಮ ಸಾಮರ್ಥ್ಯ ಎಷ್ಟಿದೆ ಅಂತ ಹೇಳಿ ಎದುರಾಳಿಗಳಿಗೆ, ಜೊತೆಗೆ ತಮ್ಮದೇ ಪಕ್ಷದಲ್ಲಿ ತಮ್ಮ ವಿರುದ್ಧವಾಗಿ ಮಾತನಾಡ್ತಕ್ಕಂಥವ್ರು ಏನಿರ್ತಾರೆ ಅವರೆಲ್ಲರಿಗೂ ಕೂಡ ತಿರುಗೇಟನ್ನು ಕೊಡುವಂತಹ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಸಜ್ಜಾಗಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ರೀತಿಯಾದಂತಹ ಒಂದು ಸಿದ್ಧತೆಯನ್ನ ತವರು ಜಿಲ್ಲೆಯಲ್ಲಿ ಮಾಡುವ ಮುಖಾಂತರ ಮುಖ್ಯಮಂತ್ರಿಗಳು ಈಗ ಈ ಒಂದು ಸಾಧನಾ ಸಮಾವೇಶದಲ್ಲಿ ಭಾಗಿಯಾಗ್ತಾ ಇರತಕ್ಕಂಥದ್ದು. ಇನ್ನು ಸಾಧನಾ ಸಮಾವೇಶದಲ್ಲಿ ಈಗಾಗಲೇ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಕೇಂದ್ರ ಜೊತೆಗೆ ರಾಜ್ಯದ ನಾಯಕರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಭಾಗಿಯಾಗೋದ್ರ ಜೊತೆಗೆ ಈ ಭಾಗದಲ್ಲಿ ಬಹಳ ವಿಶೇಷವಾಗಿ ಮೈಸೂರು ಚಾಮರಾಜನಗರದ ಜನ ಹೆಚ್ಚಿನದಾಗಿ ಸೇರುವಂತ ನಿರೀಕ್ಷೆ ಇರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಏನು ಬರ್ತಕ್ಕಂಥ ಜನ ಏನಿರ್ತಾರೆ, ಕಾಂಗ್ರೆಸ್ನ ಕಾರ್ಯಕರ್ತರು ಏನಿರ್ತಾರೆ, ಇವರೆಲ್ಲರೂ ಕೂಡ ವೇದಿಕೆಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳನ್ನು ಕಣ್ತುಂಬಿಕೊಳ್ಳಿಕ್ಕೆ, ಅಂದ್ರೆ ಅವರ ಒಂದು ಭಾಷಣಗಳನ್ನ ಕೇಳಲಿಕ್ಕೆ ಇಲ್ಲಿ LED ಪರದೆಗಳನ್ನ ಹಾಕ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು. ಜೊತೆಗೆ ಇಡೀ ಮೈಸೂರು ನಗರದ ಪ್ರಮುಖ ವೃತ್ತಗಳಿರ್ಬೋದು, ಪ್ರಮುಖ ರಸ್ತೆಗಳಿರ್ಬೋದು, ಈ ರಸ್ತೆಗಳಲ್ಲೆಲ್ಲದರಲ್ಲೂ ಕೂಡ ಕಾಂಗ್ರೆಸ್ನ ನಾಯಕರ ಒಂದು ಭಾವಚಿತ್ರಗಳು ರಾರಾಜಿಸ್ತಾ ಇರತಕ್ಕಂಥದ್ದು. ಬಹಳ ವಿಶೇಷವಾಗಿ ಸಿದ್ದರಾಮಯ್ಯನವರ ಭಾವಚಿತ್ರ ಮಾತ್ರ ರಾರಾಜಿಸ್ತಾ ಇರತಕ್ಕಂಥದ್ದು. ಅದೇ ರೀತಿಯಲ್ಲಿ ವೇದಿಕೆಯ ಎಡಭಾಗ ಜೊತೆಗೆ ಬಲಭಾಗದಲ್ಲಿ ಹಾಕಲಾಗಿರ್ತಕ್ಕಂಥ ಚೇರ್ಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭಾವಚಿತ್ರಗಳನ್ನ ಈಗಾಗಲೇ ಇಡ್ಲಾಗಿರ್ತಕ್ಕಂಥದ್ದು. ಭಾವಚಿತ್ರಗಳನ್ನ ಇಡ್ಲಾಗುವಂತಹ ನಿಟ್ಟಿನಲ್ಲಿ ಈಗ ಮುಖ್ಯಮಂತ್ರಿಗಳ ಶಕ್ತಿ ಪ್ರದರ್ಶನಕ್ಕೆ ಈ ಒಂದು ಸಾಧನಾ ಸಮಾವೇಶದ ಮೂಲಕ ನೀಡ್ಲಿಕ್ಕೆ, ಅಂದ್ರೆ ಶಕ್ತಿ ಪ್ರದರ್ಶನವನ್ನು ಮಾಡಲಿಕ್ಕೆ ಈ ಒಂದು ವೇದಿಕೆ ಸಿದ್ಧವಾಗಿದೆ. ನೀತಿ.
ಪುನೀತ್, ಹೆಸರು ಹೇಳ್ತಾ ಇದೆ ಸರ್ಕಾರದ ಸಾಧನಾ ಸಮಾವೇಶ ಅಂತ. ಸೊ ಅಲ್ಲಿನ ತಯಾರಿಯನ್ನ ನೋಡ್ತಾ ಇದ್ದಾಗ ಗೊತ್ತಾಗ್ತಾ ಇದೆ ಇಲ್ಲಿ ಓನ್ಲಿ ಫೋಕಸ್ ಆಗ್ತಾ ಇರೋದು ಅಥವಾ ಅಲ್ಲಿ ಮೇನ್ ಅಟ್ರಾಕ್ಷನ್ ಅಂತ ಅನಿಸ್ತಾ ಇರೋದು ಸಿಎಂ ಸಿದ್ದರಾಮಯ್ಯನವರು ಅಂತ. ಇತ್ತೀಚೆಗೆ ಸಿದ್ದರಾಮಯ್ಯನವರು ಅಸಮಾಧಾನವನ್ನ ಹೈಕಮಾಂಡ್ ನಾಯಕರ ಬಳಿ ತೋಡ್ಕೊಂಡಿದ್ರು. ಪದೇ ಪದೇ ಸಿಎಂ ಬದಲಾವಣೆ ಸಿಎಂ ಬದಲಾವಣೆ ಅನ್ನೋದು ಸರಿಯಲ್ಲ ಅಂತ. ಜೊತೆಗೆ ಯಾವತ್ತೂ ಮಾತಾಡದೇ ಇದ್ದರು ನೇರವಾಗಿ ನಾನೇ ಸಿಎಂ ಆಗಿರ್ತೀನಿ, ಮುಂದೆನೂ ನನ್ನದೇ ನೇತೃತ್ವದಲ್ಲಿ ಚುನಾವಣೆಯನ್ನ ಎದುರಿಸ್ತೀವಿ ಅಂತ ಹೇಳ್ಬಿಟ್ಟಿದ್ರು. ಸೊ ಇದು ನೋಡ್ತಾ ಇದ್ರೆ ಸಿದ್ದರಾಮಯ್ಯನವರಿಗೊಂದು ವೇದಿಕೆ ಬೇಕಾಗಿತ್ತು. ತವರು ಕ್ಷೇತ್ರದಲ್ಲೇ ಆ ವೇದಿಕೆ ಇದ್ರೆ ಬಹಳ ಸೂಕ್ತವಾಗ್ತಾ ಇತ್ತು. ರಾಜ್ಯದ ಜನತೆಗೂ ಕೂಡ ಮುಂದಿನ ಸಿಎಂ ಅಥವಾ ಮುಂದಿನ ಚುನಾವಣೆಯು ಕೂಡ ನನ್ನ ನೇತೃತ್ವದಲ್ಲಾಗತ್ತೆ, ಸಿಎಂ ಆಗಿ ನಾನೇ ಪರಿಪೂರ್ಣವಾಗಿ ಇರ್ತೀನಿ ಅನ್ನೋದು, ಅದರ ಜೊತೆಗೆ ಪಕ್ಷದವ್ರಿಗೂ ಕೂಡ ಒಂದು ಮೆಸೇಜ್ ಅನ್ನ ಪಾಸ್ ಮಾಡ್ಬೇಕು ಅಂತ. ಸೊ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರು ಹೈಲೈಟ್ ಆಗ್ತಾ ಇರೋ ಸಂದರ್ಭದಲ್ಲಿ ಹಾಗಿದ್ರೆ ಈ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ನ ಎಲ್ಲ ನಾಯಕರು ಬರ್ತಾರಾ? ಕೆಲವರು ಗೈರಾಗುವ ಸಾಧ್ಯತೆ ಇದೆಯಾ? DCM ಈ ಕಾರ್ಯಕ್ರಮಕ್ಕೆ ಬರ್ತಾರಾ? ಯಾಕಂದ್ರೆ ಅವರಿಗೆ ಜ್ವರ ಇದೆ ಅಂತ ಹೇಳ್ಕೊಳ್ತಾ ಇದ್ರು ಕಾರ್ಯಕ್ರಮ ಒಂದರಲ್ಲಿ, ನಾನು ಕಾರ್ಯಕ್ರಮಕ್ಕೆ ಬರಕ್ ಸಾಧ್ಯನೇ ಇರ್ಲಿಲ್ಲ, ನನ್ಗೆ ಡೆಂಗ್ಯೂ ಜ್ವರ ಇದೆ ಅಂತ ಬೇರೆ ಹೇಳ್ತಾ ಇದ್ರು. ಸೊ ಈ ಕಾರ್ಯಕ್ರಮಕ್ಕೆ ಅವರು ಬರ್ತಾರಾ? ವೇದಿಕೆ ಮೇಲೆ ಯಾರೆಲ್ಲ ಇರ್ತಾರೆ? ಈ ವೇದಿಕೆಯನ್ನ ಯಾರೆಲ್ಲ ಹಂಚ್ಕೊಳ್ತಾ ಇದ್ದಾರೆ ಅಂತ ಪುನೀತ್, ಈ ಬಗ್ಗೆ ನೋಡೋದಾದ್ರೆ?
ನೀತಿ, ಈಗಾಗಲೇ ಈ ಒಂದು ವೇದಿಕೆಯನ್ನ ಗಮನಿಸಿದಂತಹ ಸಂದರ್ಭದಲ್ಲಿ ಈಗ ಇರ್ತಕ್ಕಂಥ ಮಾಹಿತಿಯ ಪ್ರಕಾರ ಸುರ್ಜೇವಾಲಾ ಅವರು ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರಬಹುದು, ಜೊತೆಗೆ DCM DK Shivakumar ಅವರು ಕೂಡ ಭಾಗಿಯಾಗ್ತಾರೆ. ಜೊತೆಗೆ ಸಂಪುಟದಲ್ಲಿರ್ತಕ್ಕಂಥ ಎಲ್ಲ ಸಚಿವರುಗಳು ಭಾಗಿಯಾಗೋದ್ರ ಜೊತೆಗೆ ಮುಖ್ಯಮಂತ್ರಿಗಳ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗ್ತಾರೆ. ಪ್ರಮುಖವಾಗಿ ಮಧ್ಯಾಹ್ನದ ವೇಳೆಗೆ ಅಂದ್ರೆ ಸುಮಾರು 12 ಗಂಟೆ ವೇಳೆಗೆ ಆರಂಭವಾಗುವಂತಹ ಈ ಒಂದು ವೇದಿಕೆಯನ್ನು ನೋಡಿದಂತಹ ಸಂದರ್ಭದಲ್ಲಿ, ಒಂದು ಸಮಾವೇಶವನ್ನು ನೋಡಿದಂತಹ ಸಂದರ್ಭದಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ, ಯಾರೆಲ್ಲ ಭಾಗಿಯಾಗೋದಿಲ್ಲ ಅನ್ನೋದು ಖಾತ್ರಿ ಆಗುತ್ತೆ. ಸದ್ಯದ ಮಾಹಿತಿಯ ಪ್ರಕಾರ ಎಲ್ಲ ನಾಯಕರುಗಳು ಕೂಡ ಭಾಗಿಯಾಗ್ತಾರೆ. ಪ್ರಮುಖವಾಗಿರ್ತಕ್ಕಂಥದ್ದು ಏನು, ಮುಖ್ಯಮಂತ್ರಿಗಳು ಮಾತನಾಡಿದಂಥ ರೀತಿಯಲ್ಲಿ ನಾನು 5 ವರ್ಷ ಮುಖ್ಯಮಂತ್ರಿಯಾಗಿರ್ತೇನೆ, ಜೊತೆಗೆ ಇಲ್ಲಿ ಮುಂದಿನ ಚುನಾವಣೆಯನ್ನು ಕೂಡ ನನ್ನ ನೇತೃತ್ವದಲ್ಲೇ ಹೋಗ್ತೇನೆ ಅಂತ ಅನ್ನೋ ಮಾತುಗಳನ್ನು ಏನು ಹೇಳಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಅವರ ಬೆಂಬಲಿಗ ಸಚಿವರುಗಳು ಕೂಡ ಏನು ಯಾವುದೇ ರೀತಿಯಾದಂತಹ ಮುಖ್ಯಮಂತ್ರಿಗಳ ಬದಲಾವಣೆಯ ಮಾತುಗಳೇ ಇಲ್ಲವೇ ಇಲ್ಲ, ಇಲ್ಲಿ ಮುಖ್ಯಮಂತ್ರಿಗಳೇ ಮುಂದುವರಿತಾರೆ, ಜೊತೆಗೆ ಮುಂದಿನ ಚುನಾವಣೆಯನ್ನು ಅವರ ಹೆಸರಿನಲ್ಲೇ ಹೋಗ್ತೇವೆ ಅಂತ ಹೇಳಿ ಸಚಿವರುಗಳು ಏನು CM ಪರವಾಗಿ ಏನು ಬ್ಯಾಟಿಂಗ್ ಮಾಡಿದಂಥದ್ದೇನಿತ್ತು ಇದನ್ನೆಲ್ಲವನ್ನು ಕೂಡ ನೋಡಿದ್ವಿ. ಆದ್ರೆ ಈಗ ಆ ಒಂದು ಹೈಕಮಾಂಡ್ಗೂ ಕೂಡ ಸಂದೇಶವನ್ನ ಕೊಡುವ ಸಲುವಾಗಿಯೇ ಈ ಒಂದು ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲಿಯೂ ಕೂಡ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಇಲ್ಲಿ ಮುಖ್ಯಮಂತ್ರಿಗಳನ್ನ ಬಿಂಬಿಸಲಾಗ್ತಾ ಇರ್ತಕ್ಕಂಥದ್ದು. ಸಂಪೂರ್ಣವಾಗಿ ಈ ಒಂದು ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಡ್ತಕ್ಕಂತ ಈ ಒಂದು ಸಮಾವೇಶ ಕಾರ್ಯಕ್ರಮ ಏನಿದೆ, ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಮುಖವಾದಂತಹ ಆಕರ್ಷಣೆ ಅಂತ ಹೇಳಿದ್ರೆ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತ್ರ. ಏನು ಅವಧಿಗಳಿದ್ದಾವೆ ಅಂದ್ರೆ ಒಪ್ಪಂದ ಆಗಿದೆ ಮುಖ್ಯಮಂತ್ರಿಗಳಿಗೆ, ಇಷ್ಟಿಷ್ಟು ವರ್ಷ ಇಂತಿಂತವ್ರು ಅಂತ ಆಗಿದೆ ಅಂತ ಹೇಳಿ ಪರ ವಿರೋಧವಾದಂತಹ ಚರ್ಚೆಗಳೇನಿದ್ದಾವೆ, ಎಲ್ಲಾ ಚರ್ಚೆಗಳಿಗೂ ಕೂಡ ಮುಖ್ಯಮಂತ್ರಿಗಳು ಈ ಒಂದು ವೇದಿಕೆಯಲ್ಲಿ ಉತ್ತರವನ್ನ ಕೊಡ್ತಕ್ಕಂಥ ಕೆಲಸಕ್ಕೆ ಮುಂದಾಗ್ತಾರೆ. ಅದು ಕೂಡ ತಮ್ಮ ಶಕ್ತಿ ಪ್ರದರ್ಶನದ ಮೂಲಕ. ಯಾಕೆಂತ ಹೇಳಿದ್ರೆ ಈ ಹಿಂದೆ ಈ ತರದ ಚರ್ಚೆಗಳು ಬಂದಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಸಾಮರ್ಥ್ಯ ಎಷ್ಟರ ಮಟ್ಟಿಗಿದೆ, ಸಿದ್ದರಾಮಯ್ಯನವರಿಗೆ ಎಷ್ಟರ ಮಟ್ಟಿಗೆ ಶಾಸಕರ ಬೆಂಬಲಗಳಿದ್ದಾವೆ, ಸಚಿವರ ಬೆಂಬಲಗಳಿದ್ದಾವೆ, ಇದೆಲ್ಲದರ ಬಗ್ಗೆ ಕೂಡ ಅವರು ತಿಳಿಯಪಡಿಸಿರ್ತಕ್ಕಂಥದ್ದನ್ನು ನಾವು ಹಲವಾರು ಬಾರಿ ನೋಡಿರ್ಬೋದು. ಆ ತರದ ಉದಾಹರಣೆಗಳು ಕೂಡ ಇರತಕ್ಕಂಥದ್ದು. ಅದೇ ರೀತಿಯಲ್ಲಿ ಈಗ ಪ್ರಸ್ತುತ ಸಂದರ್ಭದಲ್ಲಿ ಏನು ಮುಖ್ಯಮಂತ್ರಿಗಳು ಬದಲಾಗ್ತಾರೆ, ಈ ತರದ ಎಲ್ಲ ಚರ್ಚೆಗಳೇನಿದ್ವು ಆ ಎಲ್ಲ ಚರ್ಚೆಗಳಿಗೂ ಕೂಡ ಅವರೇ ಉತ್ತರವನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ರು, ಅದು ಹೇಳಿಕೆಯ ಮೂಲಕ. ಆದ್ರೆ ಈಗ ಸಮಾವೇಶದ ಮೂಲಕ ತಮ್ಮ ಸಾಮರ್ಥ್ಯ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿ ಕೇಂದ್ರದ ನಾಯಕರಿಗೆ ಖಾತ್ರಿಪಡಿಸುವಂತಹ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇರತಕ್ಕಂಥದ್ದು. ಈ ಸಮಾವೇಶವನ್ನ ಮಾಡುವ ಮೂಲಕ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳು ಕೇಂದ್ರದ ನಾಯಕರು ಜೊತೆಗೆ ರಾಜ್ಯದ ನಾಯಕರುಗಳಿಗೆ ಜೊತೆಗೆ ಬಿಜೆಪಿ ಮತ್ತೆ JDS ನಲ್ಲಿರ್ತಕ್ಕಂಥ ನಾಯಕರುಗಳಿಗೆ ತಿರುಗೇಟನ್ನು ಕೊಡಲಿಕ್ಕೆ, ಮಾಹಿತಿಯನ್ನು ಕೊಡಲಿಕ್ಕೆ, ತಾನು ಎಷ್ಟರ ಮಟ್ಟಿಗೆ ಸಾಮರ್ಥ್ಯ ಹೊಂದಿದ್ದೇನೆ, ತನಗೆ ಎಷ್ಟರ ಮಟ್ಟಿಗೆ ಜನಬೆಂಬಲ ಇದೆ, ಇದನ್ನೆಲ್ಲವನ್ನೂ ಕೂಡ ತೋರ್ಪಡಿಸುವಂತಹ ನಿಟ್ಟಿನಲ್ಲಿ ಈ ಒಂದು ಸಾಧನಾ ಸಮಾವೇಶದ ಮೂಲಕ ಉತ್ತರವನ್ನು ಕೊಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಈಗ ಪದೇ ಪದೇ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಒಂದೇ, ಮುಖ್ಯಮಂತ್ರಿಗಳು ಬದಲಾಗ್ತಾರೆ, ಮುಖ್ಯಮಂತ್ರಿಗಳು ಬದಲಾಗ್ತಾರೆ ಅಂತಕ್ಕಂಥದ್ದು. ಆದರೆ ಎಲ್ಲಿಯೂ ಕೂಡ ಅದು ಸಾಧ್ಯವೇ ಇಲ್ಲ. ತನಗೆ ಜನ ಬೆಂಬಲವೂ ಇದೆ, ಶಾಸಕರ ಬೆಂಬಲವೂ ಇದೆ, ಸಚಿವರುಗಳ ಬೆಂಬಲವೂ ಇದೆ, ಹೀಗಾಗಿ ತನ್ನ ಕುರ್ಚಿ ಭದ್ರವಾಗಿದೆ ಅನ್ನೋ ಒಂದು ಸಂದೇಶವನ್ನ ಇಲ್ಲಿ ಕೊಡ್ತಕ್ಕಂಥ ಒಂದು ಕೆಲಸಕ್ಕೆ ಮುಖ್ಯಮಂತ್ರಿಗಳು ಮುಂದಾಗ್ತಾರೆ. ಜೊತೆಗೆ ಪ್ರಮುಖವಾಗಿ ಹೈಕಮಾಂಡ್ನವರು ತಮ್ಮನ್ನ ಬದಲಾಯಿಸುವಂತಹ ಮನಸ್ಸು ಇದ್ದಂತಹ ಸಂದರ್ಭದಲ್ಲಿ ಅದರಿಂದ ಹಿಂದೆ ಸರಿಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ತನಗೆ ಬೆಂಬಲ ಇದೆ ಅನ್ನೋ ಒಂದು ಸಂದೇಶವನ್ನ ಈ ಮೂಲಕ ಕೊಡ್ತಕ್ಕಂಥ ಕೆಲಸಕ್ಕೆ ಮುಖ್ಯಮಂತ್ರಿಗಳು ಮುಂದಾಗ್ತಾ ಇದ್ದಾರೆ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಅಷ್ಟರ ಮಟ್ಟಿಗೆ ಈ ಒಂದು ಸಮಾವೇಶವನ್ನ ಅದರಲ್ಲೂ ಕೂಡ ಬಹಳ ವಿಶೇಷವಾಗಿ ತಮ್ಮ ತವರು ಜಿಲ್ಲೆಯಲ್ಲೇ ಮಾಡ್ತಾ ಇರತಕ್ಕಂಥದ್ದು ಬಹಳ ವಿಶೇಷ. ಇಲ್ಲಿರ್ತಕ್ಕಂಥ ಶಾಸಕರುಗಳಿರ್ಬೋದು, ಅಂದ್ರೆ ಮೈಸೂರು ಭಾಗದಲ್ಲಿ ಇರ್ತಕ್ಕಂಥ ಶಾಸಕರುಗಳು ಜೊತೆಗೆ ಸಚಿವರೇನಿದ್ದಾರೆ, ಇವರೆಲ್ಲರೂ ಕೂಡ ಮುಖ್ಯಮಂತ್ರಿಗಳಿಗೆ ಬಹಳಷ್ಟು ಆಪ್ತರಾಗಿರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳು ಹೇಳಿದಂತಹ, ಮುಖ್ಯಮಂತ್ರಿಗಳು ಹಾಕಿದಂತಹ ಗೆರೆಯನ್ನು ಕೂಡ ದಾಟದಂತಹ ಶಾಸಕರುಗಳು, ಸಚಿವರುಗಳು ಈ ಭಾಗದಲ್ಲಿ ಇರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ 1 ಲಕ್ಷಕ್ಕೂ ಹೆಚ್ಚಿನ ಜನರನ್ನ ಈ ಒಂದು ಸಾಧನಾ ಸಮಾವೇಶದಲ್ಲಿ ಸೇರಿಸುವ ಮೂಲಕ ತಮ್ಮ ಸಾಮರ್ಥ್ಯ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ತೋರ್ಪಡಿಸುವಂತ ಒಂದು ಕೆಲಸಕ್ಕೆ ಮುಖ್ಯಮಂತ್ರಿಗಳು ಮುಂದಾಗ್ತಾ ಇರ್ತಕ್ಕಂಥದ್ದು. ಆ ಮೂಲಕ ಮತ್ತೆ ಮುಖ್ಯಮಂತ್ರಿ ಬದಲಾವಣೆ ಅನ್ನೋ ಒಂದು ಚರ್ಚೆಯನ್ನ ಎಲ್ಲಿಯೂ ಕೂಡ ಮಾಡಬಾರದು. ಅಷ್ಟರ ಮಟ್ಟಿಗೆ ಈ ಒಂದು ಸಮಾವೇಶದ ಮೂಲಕ ಉತ್ತರವನ್ನ ಕೊಡ್ಲಿಕ್ಕೆ ಮುಖ್ಯಮಂತ್ರಿಗಳು ಮುಂದಾಗಿರ್ತಕ್ಕಂಥದ್ದು. ಹೆಚ್ಚಿನ ಜನರನ್ನ ಸೇರಿಸುವ ಮೂಲಕ ತನ್ನ ಸಾಮರ್ಥ್ಯ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ಇಲ್ಲಿ ಅವರ ಸಚಿವರುಗಳಿರ್ಬೋದು, ಶಾಸಕರುಗಳಿರ್ಬೋದು, ಇವರೆಲ್ಲರನ್ನೂ ಕೂಡ ಸೇರಿಸಿಕೊಂಡು ಅಲ್ಲಿಯೇ ಪರ ವಿರೋಧವಾದಂತಹ ಚರ್ಚೆಗಳನ್ನ ಮಾಡ್ತಕ್ಕಂಥವ್ರು ಏನಿರ್ತಾರೆ ಅವರಿಗೆ ಅಲ್ಲಿಯೇ ಸಂದೇಶವನ್ನು ಕೊಡೋದ್ರ ಜೊತೆಗೆ ಕೇಂದ್ರದ ನಾಯಕರುಗಳಿಗೂ ಕೂಡ ಸಂದೇಶವನ್ನು ಕೊಡೋದ್ರ ಜೊತೆಗೆ ಬಹಳ ಪ್ರಮುಖವಾಗಿ ಎದುರಾಳಿ ಪಕ್ಷಗಳು ಅಂದ್ರೆ ಬಿಜೆಪಿ ಕಾಂಗ್ರೆಸ್ ಏನಿದ್ದಾರೆ, ಬಿಜೆಪಿ JDS ಏನಿದ್ದಾರೆ ಎದುರಾಳಿ ಪಕ್ಷಗಳು, ಆ ಬಿಜೆಪಿ JDS ನವ್ರಿಗೂ ಕೂಡ ಉತ್ತರವನ್ನು ಕೊಡುವ ಮುಖಾಂತರ ಅವರ ಬಾಯಿ ಮುಚ್ಚಿಸುವಂತಹ ಒಂದು ಕೆಲಸವನ್ನ ಈ ಸಾಧನಾ ಸಮಾವೇಶದ ಮೂಲಕ ತಮ್ಮ ಶಕ್ತಿ ಪ್ರದರ್ಶನದ ಮೂಲಕ ಮುಖ್ಯಮಂತ್ರಿಗಳು ಉತ್ತರವನ್ನು ನೀಡಲಿಕ್ಕೆ ಈಗ ಮುಂದಾಗಿರ್ತಕ್ಕಂಥದ್ದು. ನೀತಿ.
Thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.